Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕಲಿಯುವ ವಿದ್ಯೆಯಲ್ಲಿ ವಿದ್ಯೆಯಲ್ಲಿ ತುಸು ಕಡಿಮೆಯಾದರೂ ಪರವಾಗಿಲ್ಲ, ಆದರೆ ಕಲಿಯುವ ಸಂಸ್ಕಾರದಲ್ಲಿ ಯಾವತ್ತೂ ಕಮ್ಮಿಯಾಗಬಾರ್ದು. ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾಗಬಹುದು, ಆದರೆ ಸಂಸ್ಕಾರ ಕಲಿತ ವ್ಯಕ್ತಿ ಯಾವತ್ತೂ ಭ್ರಷ್ಟನಾಗಲ್ಲ, ಎಂದೂ ಭ್ರಷ್ಟನಾಗಲ್ಲ. ಗೊತ್ತಾಯ್ತಾ? ಸಂಸ್ಕಾರ ಕಲ್ತ್ಕೋಬೇಕು. ಮನೆಯಲ್ಲಿ ದೊಡ್ಡವರಾದರು ಮಕ್ಕಳಿಗೆ ಸಂಸ್ಕಾರ ಕಲಿಬೇಕು. ನಮ್ಮ ವಿದ್ಯೆನೇ ಕಲ್ತ್ಬಿಟ್ರೆ ಎಲ್ಲ ಬರುತ್ತೆ ಅಂತ ಅಲ್ಲ, ಮನೆಯಲ್ಲಿ ಹೇಗೆ ಸಂಸ್ಕಾರ ಕಲಿಸ್ತಾರೋ ಮಕ್ಕಳಿಗೆ ಅದು ಬರುತ್ತೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ರುದ್ರದ ರುದ್ರಾಧ್ಯಾಯ ತಿಳ್ಕೊಂಡ್ವು ನಾವು ಇವತ್ತು ಹಿಂದೆ ಎಲ್ಲ. ಈಗ ಚಮಕ ಪ್ರಶ್ನ ಇವತ್ತಿಂದ ಒಂದನೇ ಅಧ್ಯಾಯದ ಅರ್ಥ ತಿಳ್ಕೊಳ್ಳೋಣ. ಓಂ ಮಗಳ ಓಂ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಿಶೃಣ್ವನ್ನೋತಿಭಿಃ ಸೀದಸಾದನಂ. ಓಂ ಅಗ್ನಾವಿಷ್ಣು ಸಜೋಷಸೇಮಾ ವರ್ಧಂತು ವಾಂಗಿರಃ ದ್ಯುಮ್ನೇರ್ವಾಜೇಭಿರಾಗತಂ ವಾಜಶ್ಚ ಮೇ ಪ್ರಸವಶ್ಚ ಮೇ ಪ್ರಯತಿಶ್ಚ ಮೇ ಪ್ರಸೀತಿಶ್ಚ ಮೇ ಧೀತಿಶ್ಚ ಮೇ ಕೃತಶ್ಚ ಮೇ ಸ್ವರಶ್ಚ ಮೇ ಶ್ಲೋಕಶ್ಚ ಮೇ ಶ್ರಾವಶ್ಚ ಮೇ ಶ್ರುತಿಶ್ಚ ಮೇ ಜ್ಯೋತಿಶ್ಚ ಮೇ ಸುವಶ್ಚ ಮೇ ಪ್ರಾಣಶ್ಚ ಮೇ ಪಾನಃ ಚ ಮೇ ವ್ಯಾನಶ್ಚ ಮೇ ಸುಶ್ಚ ಮೇ ಚಿತ್ತಂಚ ಮ ಆದೀತಂಚ ಮೇ ವಾಕ್ಚ ಮೇ ಮನುಶ್ಚ ಮೇ ಚಕ್ಷುಶ್ಚ ಮೇ ಶ್ರೋತ್ರಂಚ ಮೇ ದಕ್ಷಶ್ಚ ಮೇ ಬಲಂಚ ಮ ಓಜಶ್ಚ ಮೇ ಸಹಶ್ಚ ಮ ಆಯುಶ್ಚ ಮೇ ಜರಾಚ ಮ ಆತ್ಮಾ ಚ ಮೇ ತನೋಶ್ಚ ಮೇ ಶರ್ಮ ಚ ಮೇ ವರ್ಮ ಚ ಮೇ ಅಂಗಾನಿ ಚ ಮೇ ಸ್ಥಾನಿ ಚ ಮೇ ಪರೋಗುಂಷಿ ಚ ಮೇ ಶರೀರಾಣಿ ಚ ಮೇ. ಈಗ ಅದರ ಅರ್ಥವನ್ನು ತಿಳ್ಕೊಳ್ಳೋಣ. ಸ್ತೋತ್ರಗಳ ಮೂಲಕ ಸಂಭಾಷಿಸುತ್ತಿರುವ ಸ್ತುತಿಕರ್ತನ ಅಪೇಕ್ಷೆಗಳನ್ನು ಪೂರೈಸಲು ಅಗ್ನಿ ಮತ್ತು ವಿಷ್ಣು ದೇವತೆಗಳು ಸ್ತುತಿಕರ್ತನಲ್ಲಿಗೆ ದಯಮಾಡಿ ಬರಲಿ. ಶುದ್ಧವಾದ ಅನ್ನ, ಅನ್ನಕ್ಕೆ ಕಾರಣವಾದ ಯಜ್ಞ, ಯಜ್ಞದ ಬಗ್ಗೆ ಜ್ಞಾನ, ಅನ್ನ ಗಳಿಸುವ ಉತ್ಸಾಹ, ಸಾಮರ್ಥ್ಯಗಳು ಸ್ತುತಿಕರ್ತನಿಗೆ ಉಂಟಾಗಲಿ. ಸ್ತುತಿಗಳ ವಿಶಾಲ ಭಾವನೆಗಳನ್ನು ಇತರರಿಗೆ ಅರ್ಥ ಮಾಡಿಸಬಲ್ಲ ಸಾಮರ್ಥ್ಯ ಉಂಟಾಗಲಿ. ಜ್ಞಾನ ಮತ್ತು ಕರ್ಮ ಸಂಬಂಧಿ ಅವಯವಗಳು, ಪ್ರಾಣಪಾ ಪ್ರಾಣಾಪಾನ ವಾಯುಗಳು ಇವುಗಳಿಂದ ಮನಸ್ಸು ಮನೋಜ್ಞಾನ ಜ್ಞಾನದಿಂದಾಗಿ ಅದ ಗಳಿಕೆ, ಚೆನ್ನಾಗಿ ಮಾತನಾಡುವುದರಿಂದ ಕೇಳುವುದರಿಂದ ಧನಾದಿ ಗಳಿಕೆ ಉಂಟಾಗಲಿ. ಸಂಪೂರ್ಣ ಅವಯವಗಳಿಂದಾದ ಸುಂದರಿ ಸುಂದರ ಶರೀರ, ಶರೀರಕ್ಕೆ ಅನುಗುಣವಾದ ದೃಢ ಮೂಳೆಗಳು, ಪೂರ್ಣವಾದ ಆಯಸ್ಸು, ವಯೋಧರ್ಮಕ್ಕೆ ಅನುಗುಣವಾದ ಶರೀರ ಬದಲಾವಣೆಗಳು ಉಂಟಾಗಲಿ. ಗೊತ್ತಾಯ್ತಾ? ಇವತ್ತು ಚಮಕ ಪ್ರಶ್ನೆಯ ಒಂದನೇ ಅಧ್ಯಾಯದ ಅರ್ಥ ನಾವು ತಿಳ್ಕೊಂಡ್ವು. ಈಗ ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ತಿಥಿ ದ್ವಾದಶಿ, ಬೆಳಗ್ಗೆ ಏಳು ಮೂವತ್ತ್ನಾಲ್ಕು. ಉಪರಿ ಇವತ್ತು ಉಪರಿ ಏಳು ಮೂವತ್ತ್ನಾಲ್ಕು ಅಂದರೆ ತ್ರಯೋದಶಿ ಬರುತ್ತೆ. ನಕ್ಷತ್ರ ತ್ರಯೋದಶಿ, ಬೆಳಗಿನ ಜಾವ ಐದು ಐವತ್ತೆಂಟು. ಮಳೆ ಉತ್ತರಾಷಾಢ ಒಂದನೇ ಪಾದ. ರಾಹುಕಾಲ ಒಂಬತ್ತು ಮೂವತ್ತೊಂಬತ್ತರಿಂದ ಹನ್ನೊಂದು ಗಂಟೆ ಐದು ನಿಮಿಷ ತನಕ ಇದೆ. ಗುಳಿಕ ಕಾಲ ಆರು ನಲವತ್ತೇಳರಿಂದ ಎಂಟು ಹದಿಮೂರು ತನಕ ಇದೆ. ಯಮಗಂಟೆ ಕಾಲ ಒಂದು ಐವತ್ತೇಳರಿಂದ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಯಾರು ಈ ಚಮಕ ಪ್ರಶ್ನೆಯನ್ನು ರುದ್ರ ಕೇಳಿ ಚಮಕ ಪ್ರಶ್ನೆಯನ್ನು ಯಾರು ಕೇಳ್ತೀರೋ ಅವರಿಗೆ ಶಿವ ನಿಮ್ಗೆ ಕೇಳಿದ್ದನ್ನು ಕೊಡ್ತಾನೆ. ದಿನಾ ಒಂದೊಂದು ದೇವ್ರ ಮೇಲೆ ಒಂದೊಂದು ಬಿಲ್ಪತ್ರೆ ಇಟ್ಟು ಶಿವನ್ನ ಕೇಳ್ಕೊಳ್ಳಿ. ನೀವು ಕೇಳಿದ್ದನ್ನೆಲ್ಲನೂ ದಯಪಾಲಿಸ್ತಾನೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.